ಇನ್ನು ಸಚಿವರು ಹೇಳಿದ್ರೆ ಯಾರ ಮೇಲೆ ಬೇಕಾದ್ರೂ ಆಗತ್ತೆ ಎಫ್ಐಆರ್. ಸಚಿವರ ಪುತ್ರ ಏನೇ ದೂರು ಕೊಟ್ಟರು ಕೂಡ ಎಫ್ಐಆರ್ ದಾಖಲಾಗತ್ತೆ. ಸಚಿವರು ಹೇಳಿದ ಹಾಗೆ ಕೇಳ್ತಾರ ಹಾಗಾದ್ರೆ ರಾಜ್ಯ ಪೊಲೀಸರು? ಕಾಂಗ್ರೆಸ್ ಸರ್ಕಾರದಲ್ಲಿ ಸಚಿವ ಸಂಸದರ ದರ್ಬಾರ್ ಜೋರಾಗ್ತಾ ಇದೆ. ಅದಕ್ಕೆ ಪದೇ ಪದೇ ನಿದರ್ಶನಗಳು ಸಿಗ್ತಾ ಇದೆ. ಸಚಿವರ ಪುತ್ರ ಏನೇ ದೂರು ಕೊಟ್ಟರು ಕೂಡ ಎಫ್ಐಆರ್ ಅನ್ನೇ ದಾಖಲು ಮಾಡಿಬಿಡ್ತಾರೆ. ಸಚಿವರ ಫ್ಲಾಟ್ಗೆ ಕರೆಂಟ್ ಕಟ್ ಮಾಡಿದ್ದಕ್ಕೆ ಎಫ್ಐಆರ್ ದಾಖಲು ಮಾಡಿರುವಂತಹ ಘಟನೆ. ಸಚಿವರ ಫ್ಲಾಟ್ಗೆ ಕರೆಂಟ್ ಕಟ್ ಮಾಡಿದ್ರು ಅಂತ ಹೇಳಿ ರಾಜ್ಯದಲ್ಲಿ ನಾನಾ ರೀತಿಯ ಬೇರೆ ಬೇರೆ ರೀತಿಯಾಗಿರುವಂತಹ ಘಟನೆಗಳು ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ದೂರನ್ನು ಕೊಟ್ಟರೆ ಎಫ್ಐಆರ್ ಅನ್ನು ದಾಖಲು ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಸಚಿವರುಗಳು ಅವರಿಗೆ ಏನಾದರೂ ಸಮಸ್ಯೆ ಆಯ್ತು ಅಂತಂದ್ರೆ, ಕರೆಂಟ್ ಕಟ್ ಆಯ್ತು ಅಂತಂದ್ರೂ ಕೂಡ ಎಫ್ಐಆರ್ ಅನ್ನು ದಾಖಲು ಮಾಡ್ತಾರೆ. ಆ ರೀತಿಯಾಗಿರುವಂತಹ ಪರಿಸ್ಥಿತಿ ರಾಜ್ಯದಲ್ಲಿ ಇದೆಯಾ? ಸಚಿವ ಈಶ್ವರ್ ಖಂಡ್ರೆ ಪುತ್ರ ಸಾಗರ್ ಖಂಡ್ರೆ ಆಡಿದ್ದೇ ಆಟ ಆಗಿ ಹೋಗಿದ್ಯಾ? ಅಸೋಸಿಯೇಷನ್ ಅನುಮತಿ ಇಲ್ಲದೆ ಫ್ಲಾಟ್ ನವೀಕರಣ ಮಾಡಲಾಗಿದೆ. ನವೀಕರಣದಿಂದ ಅಪಾರ್ಟ್ಮೆಂಟ್ ನಿವಾಸಿಗಳಿಗೆ ಕಿರಿಕಿರಿ ಉಂಟಾಗಿದೆ. ಅಸೋಸಿಯೇಷನ್ಗೆ ಕಂಪ್ಲೇಂಟ್ ಕೂಡ ಮಾಡಿದ್ದಾರೆ ನಿವಾಸಿಗಳು. ಫ್ಲಾಟ್ನ ಕರೆಂಟ್ ಕಟ್ ಮಾಡಿಸಿದ್ದಂತಹ ಮ್ಯಾನೇಜರ್ ಚಂದ್ರಕುಮಾರ್, ಸೆಕ್ರೆಟರಿ ಅನುಮತಿಯನ್ನು ಪಡೆದು ಕರೆಂಟ್ ಕಟ್ ಮಾಡಿದ್ರು ಮ್ಯಾನೇಜರ್. ಪ್ರತಿಷ್ಠಿತ ಅಲಿ ಅಸ್ಕರ್ ರಸ್ತೆಯಲ್ಲಿನ ಕೃಷ್ಣ ಅಪಾರ್ಟ್ಮೆಂಟ್, ಅದರಲ್ಲಿ ಫ್ಲಾಟ್ ಅನ್ನು ಹೊಂದಿರುವಂತಹ ಸಚಿವ ಖಂಡ್ರೆ ಪುತ್ರ ಸಾಗರ್ ಖಂಡ್ರೆ ಸಿಟ್ಟಾಗಿ ಸಚಿವರ ಪುತ್ರನಿಂದ ವಿಧಾನಸೌಧ ಠಾಣೆಗೆ ಬಗ್ಗೆ ದೂರು ಕೊಡಲಾಗಿದೆ. ಹಿಂದೆ ಮುಂದೆ ನೋಡದೆ ಎಫ್ಐಆರ್ ಅನ್ನು ದಾಖಲು ಮಾಡಿದ್ದಾರೆ ಪೊಲೀಸರು. ಅಪಾರ್ಟ್ಮೆಂಟ್ ಸೆಕ್ರೆಟರಿ, ಮ್ಯಾನೇಜರ್ ಮೇಲೆ ಎಫ್ಐಆರ್ ಅನ್ನು ದಾಖಲು ಮಾಡಲಾಗಿದೆ. ಈಶ್ವರ್ ಖಂಡ್ರೆ ಪಿಎ ಸತೀಶ್ ಹೂಡಾ ನೀಡಿದ ದೂರಿನ ಅನ್ವಯ ಎಫ್ಐಆರ್ ದಾಖಲು ಮಾಡಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜು, ಸಚಿವ ಈಶ್ವರ್ ಖಂಡ್ರೆಯ ಪುತ್ರ ಸಾಗರ್ ಖಂಡ್ರೆ ಅವರು ನೀಡಿರುವಂತಹ ದೂರಿನ ಹಿನ್ನೆಲೆಯಲ್ಲಿ ಎಫ್ಐಆರ್ ಅನ್ನೇ ದಾಖಲು ಮಾಡಿರುವಂತದ್ದು, ಕಾರಣ ಬಹಳ ವಿಪರ್ಯಾಸ ಅನ್ನುವ ರೀತಿಯಲ್ಲಿದೆ. ಏನಿದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಡೀಟೇಲ್ಸ್?
ಮಧು, ಈಗಾಗಲೇ ಏನು ಈಶ್ವರ್ ಖಂಡ್ರೆ ಪುತ್ರ ಆಗಿರ್ತಕ್ಕಂಥ MP ಆಗಿರ್ತಕ್ಕಂಥ ಸಾಗರ್ ಖಂಡ್ರೆ ಏನಿದ್ದಾನೆ, ಈತ ಒಂದು ಫ್ಲ್ಯಾಟನ್ನು ಕೃಷ್ಣ ಫ್ಲಾಟ್ ಅಂತ ಏನಿದೆ ಆ ಒಂದು ಅಲ್ಲಿ ಅಪಾರ್ಟ್ಮೆಂಟಲ್ಲಿ, ಕೃಷ್ಣ ಅಪಾರ್ಟ್ಮೆಂಟಲ್ಲಿ ಒಂದು ಫ್ಲ್ಯಾಟನ್ನು ಖರೀದಿ ಮಾಡ್ತಾನೆ. ಈ ಫ್ಲ್ಯಾಟ್ನಲ್ಲಿ ಮನೆಯ ನವೀಕರಣವನ್ನು ಕೈಗೊಂಡಿರ್ತಾನೆ. ಪ್ರಮುಖವಾಗಿ ಈತ ಫ್ಲ್ಯಾಟನ್ನು ಖರೀದಿ ಮಾಡಬೇಕಾದಾಗ ಒಂದು ಬೈಲ ಇರುತ್ತೆ, ಆ ಬೈಲೆಗೆ ಸಹಿಗಳನ್ನು ಕೂಡ ಹಾಕಿರ್ತಾರೆ. ಅಂದರೆ ಯಾವುದೇ ರೀತಿಯಾದಂಥ ನವೀಕರಣ ಮಾಡೋದಿಲ್ಲ ಅಂತ ಹೇಳಿ ಸಹಿಗಳನ್ನು ಹಾಕಿರ್ತಾರೆ. ಅದಕ್ಕೆ ಅದರದೇ ಆದಂಥ ಒಂದಷ್ಟು ನಿಯಮಗಳಿರುತ್ತೆ. ಆದರೆ ಏನು ಸಾಗರ್ ಖಂಡ್ರೆ ಏನು ಆ ಒಂದು ಮನೆಯನ್ನ ರಿನೋವೇಷನ್ ಮಾಡಲಿಕ್ಕೆ ಮುಂದಾಗಿರ್ತಾರೆ. ರಿನೋವೇಷನ್ ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿ ಒಂದಷ್ಟು ಏನು ಗೋಡೆಗಳನ್ನ ಒಡೆಯತಕ್ಕಂಥದ್ದು ಇರ್ಬೋದು, ಮತ್ತು ಜೊತೆಗೆ ಕರೆಂಟ್ಗಳನ್ನ ಎಳ್ಕೊಳ್ಳಿಕ್ಕೆ ಮೆಟ್ಲುಗಳ ಮೇಲೆ ವೈರ್ಗಳನ್ನ ಹಾಕೊಂಡಿರ್ತಾರೆ. ಇದರಿಂದಾಗಿ ಅಕ್ಕಪಕ್ಕದ ಫ್ಲಾಟ್ಗಳಿಗೂ ಕೂಡ, ಫ್ಲಾಟ್ನ ನಿವಾಸಿಗಳಿಗೂ ಕೂಡ ಕಿರಿಕಿರಿ ಆಗ್ತಿರುತ್ತೆ. ಈ ಹಿನ್ನೆಲೆಯಲ್ಲಿ ಆ ಒಂದು ಕೃಷ್ಣ ಅಪಾರ್ಟ್ಮೆಂಟ್ನ ಮ್ಯಾನೇಜರ್ಗೆ ಒಂದು ಮಾಹಿತಿಯನ್ನು ಕೊಡ್ತಾರೆ. ಮ್ಯಾನೇಜರ್ ಸೆಕ್ರೆಟರಿಗೆ ಕೂಡ ಮಾಹಿತಿಯನ್ನು ಹೇಳಿ ಈ ರೀತಿಯಾಗಿ ಫ್ಲಾಟ್ ನವೀಕರಣವನ್ನು ಮಾಡ್ತಿದ್ದಾರೆ, ಇದು ಯಾವುದೇ ರೀತಿಯಂಥ ಮಾಹಿತಿಗಳನ್ನ ಕೊಡದೆ ಮಾಡ್ಕೊಳ್ತಿದ್ದಾರೆ ಅಂತ ಹೇಳಿ ಸೆಕ್ರೆಟರಿ ಹೇಳ್ತಾರೆ. ಸೊ ಸೆಕ್ರೆಟರಿ ಹೇಳ್ತಾರೆ, ಆ ನಿಯಮ ಏನಿದೆ ನಿಯಮದ ಅನುಸಾರವಾಗಿ ಆ ಫ್ಲಾಟ್ಗೆ ಏನು ಕರೆಂಟನ್ನು ಕೊಟ್ಟಿದ್ರೆ ಆ ಫ್ಲಾಟ್ ಕರೆಂಟನ್ನು ಕಟ್ ಮಾಡಿ ಅಂತ ಹೇಳ್ತಾರೆ. ಸೊ ಈ ರೀತಿಯಾಗಿ ಏನು ಮ್ಯಾನೇಜರ್ ಚಂದ್ರಕುಮಾರ್ ಆ ಫ್ಲಾಟ್ನ ಕರೆಂಟನ್ನು ಕಟ್ ಮಾಡ್ತಾರೆ. ಇದಕ್ಕೆ ಕೋಪಗೊಂಡಿರ್ತಕ್ಕಂಥ ಸಾಗರ್ ಖಂಡ್ರೆ PA ಆಗಿರ್ತಕ್ಕಂಥ ಸತೀಶ್ ಉಡಾರ್ ಅವರ ಕೈಯಿಂದ ಒಂದು ದೂರನ್ನ ದಾಖಲು ಮಾಡ್ತಾರೆ. ಅಂದ್ರೆ ಈ ಒಬ್ಬ ಜನಪ್ರತಿನಿಧಿಯಾಗಿ ಒಂದು ಮನೆಗೆ ಅಂದ್ರೆ ಫ್ಲಾಟ್ಗೆ ಕರೆಂಟ್ ಕಟ್ ಮಾಡಿದ್ದಕ್ಕೆ ಒಬ್ಬ ಮ್ಯಾನೇಜರ್ ಮೇಲೆ FIR ಅನ್ನ ಕೊಡ್ತಾರೆ. ಅಂದ್ರೆ ಜನಸಾಮಾನ್ಯರು ಸಾಕಷ್ಟು ಬಾರಿ ಠಾಣೆಗಳಿಗೆ ಅಲಿತಾರೆ, ಠಾಣೆಗಳಿಗೆ ಹೋಗ್ತಾರೆ, ಅಲ್ಲಿ ದೂರನ್ನ ಕೊಡ್ತಾರೆ. ಆದ್ರೆ ಅದು FIR ಗಳಾಗೋದಿಲ್ಲ. ಹಿರಿಯ ಅಧಿಕಾರಿಗಳನ್ನ ಸಲಹೆಗಳು ಪಡ್ಕೋಬೇಕು, ಅದು ಪಡ್ಕೋಬೇಕು, ಇದು ಪಡ್ಕೋಬೇಕು ಅಂತ ಹೇಳಿ ಸಬೂಬನ್ನು ಹೇಳಿ ಕಳಿಸ್ತಾರೆ. ಇದ್ರ ಜೊತೆ ಜೊತೆಗೆ ಕೆಲವೊಂದು ಪ್ರಕರಣಗಳನ್ನ FIR ಮಾಡೋದಿಲ್ಲ, ಹಂಗೆ ವಾಪಸ್ ಕಳಿಸುವಂತ ಕೆಲಸವನ್ನ ಪೊಲೀಸ್ನವರು ಮಾಡ್ತಾರೆ. ಆದ್ರೆ ಈ ರೀತಿಯಾಗಿ ಸಚಿವರ ಮಕ್ಕಳು ಒಬ್ಬ ಕಾಂಗ್ರೆಸ್ನ MP ಆಗಿರ್ತಕ್ಕಂಥ ಏನು ಸಾಗರ್ ಖಂಡ್ರೆ ಹೇಳಿದ ತಕ್ಷಣ ಒಂದು ಸಣ್ಣ ವಿಚಾರಕ್ಕೆ FIR ದಾಖಲು ಮಾಡ್ತಾರೆ. ಅಂದ್ರೆ ನಿಜವಾಗ್ಲೂ ಕೂಡ ಪೊಲೀಸ್ ಇಲಾಖೆ ಏನು ಈ ಒಂದು ಸಚಿವರ ಕೈಗೊಂಬೆಗಳಾಗಿ ಏನಾದರೂ ಕೆಲಸವನ್ನ ಮಾಡ್ತಿದ್ದಾರೆ ಅನ್ನೋ ಒಂದು ಅನುಮಾನಗಳು ಬಹಳ ದಟ್ಟವಾಗಿ ಕಾಡ್ತಿದೆ. ಇದೇ ರೀತಿಯಾಗಿ ಸಾಕಷ್ಟು ಸಾರ್ವಜನಿಕವಾಗಿ ಕೂಡ ಚರ್ಚೆಯನ್ನು ಆಗ್ತಿರ್ತಕ್ಕಂಥದ್ದು. ಒಬ್ಬ ಏನು ಸಾರ್ವಜನಿಕ ಇದರಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಜನಪ್ರತಿನಿಧಿಯಾಗಿ ಗುರುತಿಸ್ಕೊಂಡಿರ್ತಕ್ಕಂಥ ಸಾಗರ್ ಖಂಡ್ರೆ ಒಂದು ಸಣ್ಣ ವಿಚಾರಕ್ಕೆ ಒಂದು FIR ದಾಖಲು ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಈಗ ಕೇಳಿ ಬರ್ತಾ ಇರ್ತಕ್ಕಂಥ. ಒಟ್ಟಾರೆಯಾಗಿ ಈ ಒಂದು ಪ್ರಕರಣ ನೋಡ್ತಾ ಹೋದಂತೆ ಇದು ಕೇವಲ ಕ್ಷುಲ್ಲಕ ಕಾರಣಕ್ಕೆ ಒಂದು FIR ದಾಖಲು ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ ಈಗ ಸಿಗ್ತಾ ಇರ್ತಕ್ಕಂಥದ್ದು. ಮಧು.
Okay, thank you Manjunath ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.